ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ, ಅನಾಮಿಕಾ ನಿಮ್ಮಮ್ಮ ಮಾತಾಡ್ತಾ ಇರೋದು ಹೇಗಿದೆ ನೋಡು, ಸ್ವಲ್ಪ ಹೇಳು ನಿಮ್ಮಮ್ಮನ್ಗೆ ಅಂತ ಕಲ್ಯಾಣ್ ಹೇಳ್ತಾ ಇರ್ತಾನೆ. ಅವಳು ಏನೋ ಮಾತಾಡ್ದಿರ ಹಾಗೆ ಸುಮ್ನೆ ಇದ್ದಾಗ, ಅಲ್ಲ ಇದಕ್ಕೆಲ್ಲ ಮದ್ವೆ ಆಗೋ ಅವರಿಬ್ರು ಮದ್ವೆ ಆಗೋ ಕಾರಣನೇ ನಮ್ಮ ಅಕ್ಕ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ನೀನು ಚಿಕ್ಕವಳು, ನಿನಗೇನು ಗೊತ್ತಿಲ್ಲ, ಸುಮ್ನೆ ಇರು ಅಂತ ಹೇಳ್ತಾ ಇರ್ತಾಳೆ. ನೋಡಿದ್ರೆ ಇವ್ರು ಈ ತರ ಮಾಡ್ತಾ ಇರೋದನ್ನ ನೋಡಿದ್ರೆ ಧಾನ್ಯಲಕ್ಷ್ಮಿ ಅವರು ನಮ್ಮ ಮಗ್ಳಿಗ್ ಮದ್ವೆ ಮಾಡ್ತಾರೋ ಇಲ್ಲ ಅನ್ನೋದೇ ನನ್ಗೆ ಡೌಟು ಅನ್ಬೇಕಾದ್ರೆ ಅವಳು ತುಂಬಾ ಬೇಸರ್ಗೊಂಡಿರ್ತಾಳೆ. ಆಗ ರಾಜ್ ಅವರು ಬೇಸರ್ಗೊಂಡಿರೋದು ನೀವ್ ಹೇಳಿರೋ ಮಾತಿಗಲ್ಲ, ಕಳಾವತಿ ಈ ತಪ್ಪನ ಯಾವತ್ತೂ ಮಾಡೋದಿಲ್ಲ, ನೀವ್ ಅವಳ ಮೇಲೆ ಈ ತರ ತಪ್ಪೋರಿಸ್ತಾ ಇರೋದನ್ನ ನೋಡಿ ಅವ್ರಿಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳ್ತಾ ಇರ್ತಾಳೆ. ಆಗ ಕಾವ್ಯಂಗೂ ಸಹ ಅವ್ರು ಮಾತಾಡ್ತಾ ಇರೋದನ್ನ ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡಿರ್ತಾಳೆ. ಈಗ ಈ ತರ ಆಗಿರೋದು ಸರಿಯಲ್ಲ, ಈ ಮದ್ವೆ ನಡೆಯೋದ್ ಸರಿನಾ ಅಂತ ರುದ್ರಾಣಿ ಇನ್ನೂ ಬೆಂಕಿ ಹಚ್ತಾ ಇರ್ತಾಳೆ. ಅಲ್ಲ, ನಾನ್ ಏನೋ ಮಾಡಕ್ ಹೋದ್ರೆ ಈ ರಾಜ ಎಲ್ಲ ಬಂದು ಹಾಳ್ ಮಾಡ್ಬಿಟ್ನಲ್ಲ ಅಂತ ಅವಳು ತುಂಬಾ ಡಿಸಪಾಯಿಂಟ್ ಆಗಿರ್ತಾಳೆ. ಹೋಗಿದ್ದೇನೋ ಆಗೋಯ್ತು, ಇನ್ನ ಮದ್ವೆಗೆ ಏನೇನ್ ಕಾರ್ಯಕ್ರಮ ಇದೆಯೋ ಅದನ್ನ ನೋಡೋಣ ಬನ್ನಿ ಅಂತ ರಾಜಿನ ಮನೆ ಮಂದಿಯವ್ರನ್ನೆಲ್ಲ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ನೋಡಿದ್ರೆ ಕಾವ್ಯ ತುಂಬಾ ಡಿಸಪಾಯಿಂಟ್ ಆಗಿ ಹಾಗೆ ನಿಂತಿರ್ತಾಳೆ. ಈಗ ಅರ್ಧ ಸುಟ್ಟಾಕಿರ ಸಾಕಲ್ದಿರ ಇನ್ನು ಪೂರ್ತಿ ಸುಟ್ಟಾಕ್ಬೇಕಾ, ಕೊಡು ಲಗ್ನ ಪತ್ರಿಕೆ ಅಂತ ರುದ್ರಾಣಿ ಅಲ್ಲಿಂದ ಕಿತ್ಕೊಂಡ್ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಇನ್ನ ಅಡ್ಗೆಗೆ ಏನೇನ್ ಬೇಕೋ ಪ್ರಿಪೇರ್ ಮಾಡ್ಬೇಕಾದ್ರೆ ಅವ್ರಮ್ಮ ಬಂದಿ ಏನೋ ಅನ್ಕೊಂಡೆ ಏನೇನೋ ಆಗೋಯ್ತು ಅಂತ ಹೇಳ್ತಾ ಇರ್ತಾಳೆ. ಏನ್ ಅನ್ಕೊಂಡಮ್ಮ, ಅಂತದ್ ಏನಾಯ್ತು ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಹಾಗಲ್ಲ, ನಿಮ್ ಯಜಮಾನ್ರು ನಿನ್ಗೆ ಒಂದ್ ಮಾತ್ ಅನ್ನಕ್ ಬಿಡ್ದಿಲ್ಲ, ಎಷ್ಟು ಚೆನ್ನಾಗಿ ನಿನ್ ಪರ ಮಾತಾಡಿದ್ರು, ನನಗೆ ನನ್ನ ಅಳಿಯ ನೋಡಿದ್ರೆ ತುಂಬಾ ಶ್ರೀರಾಮಚಂದ್ರ ತರ ಇದಾರೆ ಅಂತ ಹೇಳ್ತಾ ಇರ್ತಾರೆ. ಆಮ್ಮ, ನನ್ ಗಂಡ ಯಾವಾಗೂ ಶ್ರೀರಾಮಚಂದ್ರನೇ, ತುಂಬಾ ಒಳ್ಳೆಯವ್ರೇ ಅವರು ಅಂತ ಹೇಳ್ತಾ ಇರ್ತಾರೆ. ಈ ಕಡೆ ನೋಡಿದ್ರೆ ರಾಜ್ ಶ್ವೇತಾನ ಮೀಟ್ ಆಗೋದಿಕ್ ಬಂದಿರ್ತಾನೆ. ನೋಡಿದ್ರೆ ಅಲ್ಲ, ನಾವು ಮೀಟ್ ಆಗೋ ಜಾಗ ಇದೆ ಅಲ್ವಾ, ಎಲ್ಲಿ ಇವಳು ಕಾಣಿಸ್ತಾ ಇಲ್ವಲ್ಲ ಅಂತ ಯೋಚನೆ ಮಾಡ್ತಾ ಹೋಗ್ತಾ ಇರ್ತಾನೆ. ನೋಡಿದ್ರೆ ಹಿಂದೆಯಿಂದ ಶ್ವೇತಾ ಬಂದ್ ಅವನಿಗೆ ಕಣ್ ಮುಚ್ತಾಳೆ. ಅವಳನ್ನ ನೋಡಿ ಶ್ವೇತಾ ಅಂತ ಹೇಳ್ತಾನೆ. ರಾಜ್, ಎಷ್ಟ್ ದಿವಸ ಆಯ್ತು ನಿನ್ನ ನೋಡಿ? ಹೌದು, ನಾನಂತೂ ನಿನ್ನ ತುಂಬಾ ಮಿಸ್ ಮಾಡ್ಕೊಂತಿದ್ದೆ ಅಂತ ರಾಜ್ ಸಹ ಹೇಳ್ತಾ ಇರ್ತಾನೆ. ಯಾವಾಗೂ ಹೀಗೆ ಇರುತ್ತೆ ನನ್ಗೂ ನಿನ್ಗೂ ಸಂಬಂಧ, ಪ್ರೀತಿ ಆಗ್ಲಿ ನೀನ್ ನೋಡೋ ನಡವಳಿಕೆ ಆಗ್ಲಿ, ಯಾವಾಗೂ ನೀನ್ ನನ್ ಜೊತೆನೆ ಇರ್ಬೇಕು ಅನ್ನೋ ಆಸೆನೆ ಅಂತ ಹೇಳಿ ಇನ್ನ ಅವರಿಬ್ರು ಕೈ ಕೈ ಇಟ್ಕೊಂಡ್ ಓಡಾಡ್ತಾ ಇರ್ತಾರೆ. ನೋಡಿದ್ರೆ ಅಮ್ಮ ನೀನ್ ಹೇಳಿದ್ ನಿಜಾನೇ, ನನ್ ಗಂಡ ತುಂಬಾ ಶ್ರೀರಾಮಚಂದ್ರನೇ, ಅವ್ರು ಏನು ಗೊತ್ ಅವ್ರು ಮನ್ಸಲ್ಲಿ ಏನು ಇಟ್ಕೊಳ್ದಿರ ಬೈಬೋದು ಅಷ್ಟೇ, ಆದ್ರೆ ಒಬ್ಬರ ಜೊತೆ ಅವರು ಮಾತಾಡೋ ವಿಧಾನ ಆಗ್ಲಿ ಯಾವ್ದೇ ಹುಡ್ಗಿ ಸಹವಾಸ ಇರೋದಿಲ್ಲ ಅಂತ ಅವಳು ಹೇಳ್ಕೊಂತಾ ಇರ್ತಾಳೆ. ಅವಳು ಅವ್ರ ಅಮ್ಮನ್ಗೆ ಹೇಳ್ತಾ ಇರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಮಾಡ್ತಿರೋ ಕೆಲ್ಸ, ಅವರ ಪ್ರೇಯಸಿ ಜೊತೆ ಅವನು ಕೈ ಕೈ ಇಟ್ಕೊಂಡು ಓಡಾಡ್ತಾ ಇರ್ತಾನೆ. ಇಲ್ ನೋಡು ಇಲ್ ನೋಡಿದ್ರೆ ಕಲ್ಯಾಣ್ ತುಂಬಾ ಯೋಚನೆ ಮಾಡ್ತಾ ಏನು ಊಟ ಗೀಟ ಏನು ಮಾಡ್ದಿರಾ ಹಾಗೆ ಕೂತಿರ್ತಾನೆ. ಕವಿಯವರೇ ತಗೊಳ್ಳಿ ಈ ಜ್ಯೂಸ್ ಆದ್ರೂ ಕುಡೀರಿ ಅಂತ ಹೇಳ್ಬೇಕಾದ್ರೆ, ಯಾಕತ್ಗೆ ಈಗ ನನಗ್ ಜ್ಯೂಸ್ ತಂದ್ಕೊಡ್ತಾ ಇದ್ದೀರಾ, ನಿಮ್ನ ನೋಡಿದ್ರೇನೆ ಗೊತ್ತಾಗ್ತಿದೆ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಅಟ್ಲೀಸ್ಟ್ ಜ್ಯೂಸ್ ಆದ್ರೂ ಕುಡೀರಿ ಅಂತ ಹೇಳ್ತಾ ಇರ್ತಾರೆ. ಅವರಿಬ್ರು ಇನ್ನ ಇಬ್ರು ಮಾತಾಡ್ಕೋತಾ ಇರ್ತಾರೆ. ಆಗ ಮನೆ ಮಂದಿಯವರೆಲ್ಲ ಬಂದು ಏನು ಅತ್ಗೆ ಮತ್ತೆ ಮೈದ್ನ ಇಬ್ರು ಮಾತಾಡ್ಕೋತಾ ಇದ್ದೀರಾ ಅಂತ ಅವ್ರ ಅಜ್ಜಿ ಹೇಳ್ಬೇಕಾದ್ರೆ, ಏನೂ ಇಲ್ಲ ಅಜ್ಜಿ ಅವ್ರೆ, ಕವಿಯವ್ರಿಗೆ ಮದ್ವೆಗೆ ಏನೇನ್ ಬೇಕು ಅಂತ ಮಾತಾಡ್ತಾ ಇದೀವಿ ಅಂತ ಹೇಳ್ಬೇಕಾದ್ರೆ, ಯಾಕ್ ಸುಳ್ಳು ಹೇಳ್ತೀಯಾ, ಏನೋ ಇದೆ ಹೇಳ್ರಿ ಇಬ್ರುನು ಅಂತ ಹೇಳ್ಬೇಕಾದ್ರೆ ರಾಜ್ ಸಹ ಬರ್ತಾನೆ. ಹಾಗಲ್ಲ, ಕವಿಯವ್ರಿಗೆ ಎಷ್ಟು ಕೋಟಿ ಗಟ್ಲೆ ಖರ್ಚು ಮಾಡೋದು ಅಂತ ಯೋಚನೆ ಮಾಡ್ತಾ ಇದೀವಿ, ಯಾರತ್ರ ಕಿತ್ಕೊಳ್ಳೋದು ಅಂತ ಯೋಚನೆ ಮಾಡ್ತಾ ಇದೀವಿ ಇಬ್ರು ಅನ್ಬೇಕಾದ್ರೆ, ಇರೋದ್ ಇನ್ಯಾರು, ನನ್ ತಮ್ಮ ಒಬ್ನೇ, ನಾನ್ ನಮ್ ತಮ್ಮನ್ಗೆ ಎಷ್ಟ್ ಖರ್ಚು ಬೇಕೋ ನಾನ್ ಮಾಡಕ್ ರೆಡಿ ಅಂತ ರಾಜ್ ಸಹ ಹೇಳ್ತಾ ಇರ್ತಾನೆ. ಇದನ್ನ ಈಗ ತುಂಬಾ ಯೋಚನೆ ಮಾಡಕ್ ಹೋಗ್ಬೇಡ ಕಲ್ಯಾಣ್, ಈಗ ಆಗೋಗಿರೋದೇನೋ ಆಗೋಗಿದೆ, ಹೇಗಿದ್ರು ಹೇಗಿದ್ರು ನಾಳೆ ಕಾರ್ತಿಕ ಮಾಸ, ನೀನು ಉಪವಾಸ ಮಾಡ್ಬಿಟ್ಟು ನಾಳೆ ಕಾರ್ತಿಕ ದೀಪನ ನದಿಯಲ್ಲಿ ಬಿಡು, ನೀನ್ ಅನ್ಕೊಳ್ಳೋದೆಲ್ಲ ಸರಿ ಹೋಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಆ ವಿಚಾರ ಕೇಳಿ ಅವ್ರಿಗೆ ತುಂಬಾ ಖುಷಿ. ಹೇಗಾದ್ರೂ ಮಾಡಿ ಅಪ್ಪನು ಉಪವಾಸ ಮಾಡಿಸಿ ಅವಳಿಗೂ ಒಂದು ದಾರಿನ ತೋರಿಸ್ಬೇಕು ಅಂತ ಕನಕ ತುಂಬಾ ಆಸೆ ಪಟ್ಟಿ ಅಪ್ಪುಗೆ ಫೋನ್ ಮಾಡಿರ್ತಾರೆ. ಹೇಳಮ್ಮ ಈಗೇನಮ್ಮ ನಿಂದು ಅಂತ ಕೇಳ್ತಾ ಇರ್ತಾರೆ. ಯಾಕೆ ಆ ತರ ಕಸ್ರುಕೊಂತ್ಯಾ, ನಾನ್ ಪ್ರೀತಿಯಿಂದ ಮಾತಾಡೋದಿಕ್ ಮಾಡಿದ್ರೆ ನೀನೇನೋ ವ್ಯಂಗ್ಯವಾಗಿ ಮಾತಾಡ್ತೀಯ, ನಾನ್ ಹೇಳೋದ್ನ ಸ್ವಲ್ಪ ಕೇಳಿಸ್ಕೊ ಅಂತ ಹೇಳ್ತಾ ಇರ್ತಾರೆ. ಈಗ ಏನ್ ಮಾಡ್ಬೇಕು ಹೇಳಮ್ಮ ಅಂತ ಹೇಳ್ಬೇಕಾದ್ರೆ, ನಾಳೆ ಕಾರ್ತಿಕ ಮಾಸ, ನೀನು ಉಪವಾಸ ಇದ್ದಿ ಈ ತರ ದೀಪನ ನದಿಲಿ ಬಿಡು, ನೀನ್ ಅನ್ಕೊಳ್ಳೋದಾಗುತ್ತೆ ಅಂತ ಹೇಳ್ಬೇಕಾದ್ರೆ, ನನ್ಗೆ ಆ ತರ ಆಸೆ ಏನು ಇಲ್ಲ ಅಮ್ಮ, ನೀನ್ ಸುಮ್ನೆ ಇಡು ಫೋನ್ ಅನ್ಬೇಕಾದ್ರೆ, ನಿನಗ್ ಯಾವ ರೀತಿನೂ ಆಸೆ ಇಲ್ವಾ, ನನಗ್ ಗೊತ್ತಿಲ್ಲ ಅನ್ಕೊಳಕ್ ಹೋಗ್ಬೇಡ, ನೀನು ದೇವ್ರ ಹತ್ರ ಬೇಡ್ಕೋ, ದೇವ್ರ ಹತ್ರ ಬೇಡ್ಕೊಂಡ್ ನೀನ್ ಆ ತರ ಉಪವಾಸ ಇದ್ದಿ ನದಿಲಿ ದೀಪನ ಬಿಡು, ನೀನ್ ಅನ್ಕೊಳ್ಳೋದಾಗುತ್ತೆ ಅಂತ ಅಪ್ಪುಗೂ ಸಹ ಪಟ್ಟಿಡ್ದಿರಂಗೆ ಅವಳ ಕೈಲೂ ಮಾಡ್ಸೋಣ ಅಂತ ಮಾಡಿಸ್ತಾ ಇರ್ತಾಳೆ. ಹೇಗೋ ದೇವ್ರೆ ನನ್ ಮಗಳನ್ನ ಒಳ್ಳೆ ದಾರಿಲ್ ಕರ್ಕೊಂಡ್ ಹೋಗು, ಅವಳು ಅನ್ಕೊಳ್ಳೋದ್ನೆಲ್ಲ ನೆರವೇರ್ಸಪ್ಪ ಅಂತ ಬೇಡ್ಕೊಂತಾ ಇರ್ತಾಳೆ ಕನಕ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೆ ನೋಡಬೇಕಾದರೆ ನಮ್ಮ K T V S three sixty five channel ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನೀ ಕಡೆ ಕಾವ್ಯ ಬೆಳಗ್ಗೆನೆ ಎದ್ದಿ ದೇವ್ರಿಗೆ ದೀಪ ಹಚ್ಚಿ ಎಲ್ಲರಿಗೂ ಮಂಗಳಾರತಿ ಕೊಡ್ತಾ ಇರ್ತಾರೆ. ಹೀಗೇನೋ ಪೂಜೆ ಆಯ್ತು, ಇನ್ನು ಎಲ್ಲರೂ ಇವಾಗ ಇವಾಗಿಂದ ಉಪವಾಸ ಇರ್ಬೇಕಾಗುತ್ತೆ, ಸಂಜೆ ಹೋಗಿ ದೀಪ ಬಿಡೋವರ್ಗು ಅಂತ ಅವ್ರ ಅಜ್ಜಿ ತಾತ ಹೇಳ್ಬೇಕಾದ್ರೆ, ಅಜ್ಜಿ ಅವ್ರೆ ರಾಜ್ ಅವರು ಸಹ ಉಪವಾಸ ಇರ್ತಾರಂತೆ ಅಂತ ಹೇಳ್ಬೇಕಾದ್ರೆ, ಹಾ ಏನ್ ರಾಜ್ ನೀನು ಉಪವಾಸ ಇರ್ತೀಯಾ, ಇಷ್ಟ್ ದಿವಸ ನಾನ್ ಹೇಳಿದ್ರೇನೆ ಉಪವಾಸ ಇರ್ತಾ ಇದ್ದಿರ್ಲಿಲ್ಲ, ಈಗ ನೀನ್ ಹೆಂಡತಿ ಹೇಳಿದ ತಕ್ಷಣ ಉಪವಾಸ ಇದೀಯಾ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ನೋಡಿದ್ರೆ ಕಾವ್ಯ ಏನು ಈ ತರ ಪಿಟ್ಟಿಂಗ್ ಇಕ್ಬಿಟ್ಲಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾನೆ. ನಾನ್ ಹೇಳ್ದೆ ಅತ್ತೆ, ನೀವು ಹೊಟ್ಟೆ ಹಸಿವಿಗೆ ತಡ್ಕೊಳಲ್ಲ, ನೀವ್ ತಿನ್ನಿ ಅಂತ ಹೇಳಿದ್ರು ಅಯ್ಯೋ ಅಯ್ಯೋ ಬೇಡ ಬೇಡ, ನೀನು ಊಟ ಮಾಡ್ದಿರಾ ಹೇಗಿರ್ತ್ಯಾ, ನಾನು ನಿನ್ ಪರವಾಗಿ ಊಟ ಮಾಡ್ದಿರಾ ಕಾಯ್ತೀನಿ ಅಂತ ಹೇಳ್ತಾ ಇರ್ತಾರೆ ಹೇಳ್ತಾ ಇದ್ರು ಅಂತ ಅವಳು ಹೇಳ್ತಾ ಇರ್ತಾಳೆ. ಆಗ ಏನೋ ನಿಮ್ಮ ಆಟಗಳು ಅಂತ ಅವ್ರಿನ್ನ ಮನ್ಸಲ್ಲಿ ಅನ್ಕೊಂಡು ಇನ್ನ ಅಲ್ಲಿಂದ ಹೊರಡ್ತಾರೆ. ನೋಡಿದ್ರೆ ನಾವಂತೂ ಉಪವಾಸ ಇರಕ್ಕಾಗಲ್ಲಪ್ಪ, ನಾವು ಊಟ ಮಾಡ್ಬೇಕು ಅಂತ ರಾಜು ಅವರಪ್ಪ ಮತ್ತೆ ಅವ್ರ ಚಿಕ್ಕಪ್ಪ ಇನ್ನ ಊಟಕ್ಕೆ ಹೋಗಿರ್ತಾರೆ. ಊಟ ಮಾಡ್ತಾ, ಆಹಾ ಏನೇನಿದು ದೋಸೆ ಇಷ್ಟೊಂದ್ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ಕಾವ್ಯ ಮಾಡಿದಲ್ವಾ, ರಾಜ ತುಂಬಾ ಮಿಸ್ ಮಾಡ್ಕೊಂಡ್ಬಿಟ್ಟ, ಅವ್ರು ಮಾಡಿರೋ ಈ ದೋಸೆನ ತಿಂದಿದ್ರೆ ತುಂಬಾ ಆಸೆ ಪಟ್ಟಿರೋನು ಅಂತ ಹೇಳ್ತಾ ಇರ್ತಾರೆ ಅವ್ರ ಚಿಕ್ಕಪ್ಪ. ಏನಪ್ಪ ನನ್ಗೆ ಇದು, ಆ ಬರ್ತಿದ್ದೀನಿ ಚಿಕ್ಕಪ್ಪ ನಾನು ಅಂತ ಹೇಳ್ಬೇಕಾರೆ, ರೀ ಈ ತರ ಮಾಡೋದು ತಪ್ಪು ರೀ, ಈಗ ನೀವು ನಾಷ್ಟ ಮಾಡಿದ್ರೆ ನೀವ್ ಅನ್ಕೊಳ್ಳೋದೇನು ಆಗಲ್ಲ ಅಂತ ಹೇಳ್ತಾ ಇರ್ತಾರೆ. ನಾನಾ ಇನ್ನ ನಾನು ಏನು ಮಾಡಲ್ಲ, ನಾನ್ ಗಟ್ಟಿಯಾಗೇ ಇರ್ತೀನಿ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ರಾಜ್ ಸಹಾಯನ ಹೇಳ್ತಾನೆ. ಆಗ ಬೆಡ್ಶೀಟ್ನ ಹೊಚ್ಕೊಂಡು ಹಣ್ಣು ಹಂಪ್ಲ ಎಲ್ಲ ಯಾರಿಗೂ ಗೊತ್ತಾಗ್ದಿರಂಗ್ ತಿಂತಾ ಇರ್ತಾನೆ. ನೋಡಿದ್ರೆ ಒಂದ್ ಬಾಳೆಹಣ್ಣು ಸಿಪ್ಪೆ ಬಿದ್ದಿ, ಏನು ಬಾಳೆಹಣ್ಣು ಸಿಪ್ಪೆ ಎಲ್ಲಿಂದ ಬಿತ್ತು ಅಂತ ಕಾವ್ಯ ಇನ್ನ ಹುಡ್ಕೊಂಡು ನೋಡಿದ್ರೆ ರಾಜ್ ಬೆಡ್ಶೀಟ್ ಹೊಚ್ಕೊಂಡ್ ತಿಂತಾ ಇರ್ತಾನೆ. ಏನ್ರಿ ನಿಮ್ ವ್ಯವಸ್ಥೆ, ಏನ್ ಕದ್ದಿ ಮುಚ್ಚಿ ತಿಂತಾ ಇದ್ದೀರಾ ಅಂತ ಹೇಳ್ಬೇಕಾರೆ, ಇನ್ನೇನ್ ಮಾಡೋದು, ನೀನ್ ಎಲ್ಲಾರ್ ಮುಂದೆ ಪಿಟಿಂಗ್ ಇಟ್ಟಲ್ಲ, ನಾನು ಉಪವಾಸ ಇರ್ಬೇಕು ಅಂತ, ಏನ್ ಮಾಡೋದು, ನನ್ನ ಹೊಟ್ಟೆ ಹಶುನ ತಡ್ಕೊಳಕ್ ಆಗಲ್ಲ ಅಂತ ನಿನಗ್ ಗೊತ್ತಿದ್ದು ಈ ತರ ಪಿಟಿಂಗ್ ಇಡೋದು ನನ್ಗಿಷ್ಟ ಆಗಿಲ್ಲ, ಈಗ ಅನ್ಕೊಂಡಿದ್ದಾಯ್ತು ತಾನೆ, ಸುಮ್ನೆ ಹೋಗು ಅಂತ ಹೇಳ್ಬೇಕಾದ್ರೆ, ರೀ ಈಗ ನಾನ್ ಹೇಳೋದ್ನ ಕೇಳಿಸ್ಕೊಳ್ಳಿ, ನೀವ್ ಈ ತರ ಮಾತಾಡೋದ್ನ ಇಟ್ಕೊಳಕ್ ಹೋಗ್ಬೇಡಿ, ನಮ್ ಸಂಸಾರನು ಚೆನ್ನಾಗಿರ್ಬೇಕು ಅಂತ ತಾನೇ ನಾನ್ ಹೇಳಿದ್ದು ಅನ್ಬೇಕಾದ್ರೆ ಅದ್ ಈ ಜನ್ಮದಲ್ಲೇ ಆಗಲ್ಲ ಅಂತ ರಾಜ್ ಸಹ ಹೇಳ್ತಾ ಇರ್ತಾನೆ. ಕಾವ್ಯಂಗೆ ತುಂಬಾ ಡಿಸಪಾಯಿಂಟ್ ಆಗಿ ಅಲ್ಲಿಂದ ಹೊರಟ್ಬಿಡ್ತಾಳೆ. ಈ ಕಡೆ ರುದ್ರಾಣಿ ಮತ್ತೆ ರಾಹುಲ್ ಇಬ್ರು ಇನ್ನ ಸ್ಕೆಚ್ ಆಗ್ತಾ ಇರ್ತಾರೆ. ಮಾಮ್ ನೋಡ್ದಾ, ಆ ಸ್ವಪ್ನ ಎಲ್ಲಾರ್ ಮುಂದೆ ಈ ಮನೆಗೆ ವಾರಸ್ ತರ ಕೊಡ್ತಾ ಇದೀನಿ ಅನ್ನೋ ತರ ಬಿಲ್ಡಪ್ ಕೊಡ್ತಾ ಇರೋದು, ಇದನ್ನ ನನ್ ಕೈಲ್ ತಡ್ಕೊಳಕ್ ಆಗ್ತಿಲ್ಲ ಮಾಮ್, ಏನಾದ್ರೂ ಒಂದ್ ಗತಿ ಮಾಡು ಅಂತ ಹೇಳ್ತಾ ಇರ್ತಾನೆ. ಏನ್ ಮಾಡೋಣ ಈಗ, ಏನಂತ ಯೋಚನೆ ಮಾಡ್ಲಿ ಹೇಳು, ನಾನ್ ಏನ್ ಅನ್ಕೋತೀನೋ ಆ ಐಡಿಯಾನೆಲ್ಲ ಫ್ಲಾಪ್ ಮಾಡಿಕ್ತ್ಯಾ, ಈಗ ನಾನ್ ಹೇಳಿದ್ರು ನೀನ್ ಮಾಡೋದ್ ಅದೇ ಅಂತ ಹೇಳ್ಬೇಕಾದ್ರೆ, ಮಾಮ್ ನಾನ್ ಏನು ಹೇಳಲ್ಲ ಹೇಳು ಮಾಮ್, ನಾನ್ ಕರೆಕ್ಟಾಗಿ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹೇಗೂ ಇದ್ರು ಇವತ್ತು ಸಂಜೆ ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತಿದೀವಲ್ಲ, ಅಲ್ಲಿಗೆ ಅರುಣ್ನ ಕರಿ, ಯಾರಿಗೂ ಕಣ್ಣಿಗೂ ಕಾಣಿಸ್ತಾ ಇರಂಗೆ ಸ್ವಪ್ನ ಕಣ್ಣಿಗೆ ಮಾತ್ರ ಕಾಣಿಸ್ಬೇಕು, ಅವನ್ನ ಅವಳು ಹಿಡ್ ಹಿಡಿಯೋಕ್ ಹೋಗೋ ತರ ಅವ್ರಿಬ್ರು ಎದ್ರಾದ್ರೆ ಆಗ ಅವಳು ಹೇಗಿದ್ರು ಹಿಡಿಯಕ್ ಹೋಗ್ತಾ ಇರ್ತಾಳೆ. ಅವ್ನ್ ಹೇಗೋ ನದಿ ಹತ್ರ ಹೋಗಿರ್ತಾನಲ್ವಾ, ಆಕಸ್ಮಿಕವಾಗಿ ಅವಳನ್ನ ನದಿಯಲ್ಲಿ ತಳ್ಬಿಟ್ರೆ ಮಿಸ್ಕ್ಯಾರೇಜ್ ಆಗೋಗುತ್ತಲ್ಲ ಮಗುಗೆ ಅಂತ ಹೇಳಿ ಇನ್ನ ಇಬ್ರು ಪ್ಲಾನ್ ಮಾಡ್ತಾ ಇರ್ತಾರೆ. ಮಾಮ್ ನಾನು ಇಮಿಡಿಯೇಟ್ಲಿ ಕರೆಸ್ತೀನಿ ಅರುಣ್ಣ ಅಂತ ಇನ್ನ ಅವನು ಸಹ ಹೊರಟಿರ್ತಾನೆ. ಈ ಕಡೆ ನೋಡಿದ್ರೆ ರಾಜ್ಗೆ ತುಂಬಾ ಹೊಟ್ಟೆ ಹಸಿವು ತಡ್ಕೊಳಕ್ ಆಗ್ದಿರಾ ಅವನ್ ಹೊಟ್ಟೆ ಒಳಗೆ ಇಲಿ ಬಿಟ್ಕೊಂಡಂಗ ಆಗ್ತಾ ಇರುತ್ತೆ. ನೋಡಿದ್ರೆ ಅಟ್ ಎ ಟೈಮ್ಗೆ ಶ್ವೇತಾ ಕಾಲ್ ಮಾಡ್ತಾಳೆ. ಇವಳೇನ್ ಇಷ್ಟೊತ್ತಲ್ಲಿ ಕಾಲ್ ಮಾಡ್ತಿದ್ದಾಳಲ್ಲ ಅಂತ ನಿಧಾನಕ್ ಮಾತಾಡ್ತಾ ಇರ್ತಾನೆ. ಹೇಳು ಶ್ವೇತಾ ಅಂತ ಹೇಳ್ಬೇಕಾದ್ರೆ, ಏನ್ ಹೇಳೋದು ರಾಜ್, ನೀನ್ ಹೇಳ್ಬೇಕು, ಇವತ್ ಸಿಗ್ತೀನಿ ಅಂದೆ, ಸಿಗ್ದಿರಾ ಅಲ್ಲೇ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ. ಅಯ್ಯೋ ಅದು ನಮ್ಮ ಮನೇಲಿ ಇವತ್ತು ಟೆಂಪಲ್ಗೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದಾರೆ, ಹಾಗಾಗಿ ನಾನ್ ಸಿಗಕ್ಕಾಗಲ್ಲ, ನಾಳೆ ಸಿಗ್ತೀನಿ ಅಂತ ಹೇಳ್ತಿದ್ರು. ಇಲ್ಲ ಇಲ್ಲ ನಾನು ಇವತ್ತೇ ನಿನ್ನ ಮೀಟ್ ಆಗ್ಬೇಕು ಅಂತ ಅವಳು ಹಠ ಹಿಡಿತಾ ಇರ್ತಾಳೆ. ಇಲ್ಲ ನಾನ್ ಹೇಳೋದ್ನ ಕೇಳಿಸ್ಕೊ, ನಾನ್ ಫ್ಯಾಮಿಲಿ ಜೊತೆ ಹೋಗ್ತಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಬಿಡು ಹಾಗಾದ್ರೆ ನಾನೇ ಬರ್ತೀನಿ, ಯಾವ ಟೆಂಪಲ್ ಹೇಳು ಅಂತ ಹೇಳ್ತಾ ಇರ್ತಾಳೆ. ನಮ್ಮನೆ ಹತ್ರನೇ ಇದೆಯಲ್ಲ ಶಿವಾಲಯ ಟೆಂಪಲ್, ಅಲ್ಲಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಆಯ್ತು ನಾನ್ ಪಕ್ಕ ಇವತ್ ಸಿಗ್ತೀನಿ, ನೀನೇನು ಯೋಚನೆ ಮಾಡ್ಬೇಡ ಅಂತ ಅವ್ನ್ ಹೇಳ್ತಾ ಅವಳು ಹೇಳ್ತಾ ಇರ್ತಾಳೆ. ಅವ್ನಿನ್ನ ಮಾತಾಡೋದಕ್ಕೆ ಅಂತ ಹೋಗ್ಬೇಕಾದ್ರೆ ಆಕಸ್ಮಿಕವಾಗಿ ಅವಳು ಕಾಲ್ ಕಟ್ ಮಾಡಿರ್ತಾಳೆ. ಈ ಕಡೆ ನೋಡಿದ್ರೆ ಇನ್ನ ದೇವಸ್ಥಾನಕ್ಕೆ ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಎಲ್ಲಾರು ಬಂದಿರ್ತಾರೆ. ಆಕಸ್ಮಿಕ ಅನಾಮಿಕಾ ಅವ್ರ ಅಪ್ಪ ಅಮ್ಮ ಮೂರ್ ಜನನು ಬರ್ತಾರೆ. ಅನಾಮಿಕಾ ಇನ್ನ ಎಲ್ಲರಿಗೂ ಮಾತಾಡ್ಸ್ತಾ ಇರ್ತಾರೆ. ಏನ್ ಅನಾಮಿಕಾ, ನಾವ್ ಇದೇ ಟೆಂಪಲ್ಗೆ ಬರ್ತಿದೀವಿ ಅಂತ ನಿನ್ಗೆ ಹೇಗ್ ಗೊತ್ತಾಯ್ತು ಅಂತ ಹೇಳ್ತಾ ಇರ್ತಾರೆ. ಇನ್ಯಾರು ಹೇಳಿರ್ತಾರೆ ಕಾವ್ಯ, ಕಾವ್ಯ ಅವರೇ ಹೇಳಿರ್ತಾರೆ ಅಂತ ಹೇಳ್ತಾ ಇರ್ತಾಳೆ ಸ್ವಪ್ನ. ಈ ಕಡೆ ನೋಡಿದ್ರೆ ಅಪ್ಪ ಮತ್ತೆ ಅವರಪ್ಪ ಇಬ್ರು ಬರ್ತಾ ಇರ್ತಾರೆ. ಕಾವ್ಯನ್ಗೆ ನೋಡಿ ತುಂಬಾ ಖುಷಿಯಾಗಿ, ಅಪ್ಪ ಏನಪ್ಪ ಇವತ್ತು ಎರಡೆರಡು ಸರ್ಪ್ರೈಸ್ ಅಂತ ಕಾವ್ಯ ಹೋಗಿ ಅವ್ರ ಅಪ್ಪನು ಮತ್ತೆ ಅಪ್ಪುನ ಮಾತಾಡಿಸ್ತಾ ಇರ್ತಾರೆ. ಅವಾಗ ಧಾನ್ಯಲಕ್ಷ್ಮಿ, ಏನು ಮೇಘ ಸಂದೇಶ ಕಳ್ಸ್ಬಿಟ್ಟಿದ್ಯಾ ನಿನ್ ನಿಮ್ ಯಜಮಾನ್ರಿಗೆ ಅಂತ ಹೇಳ್ಬೇಕಾದ್ರೆ, ಇನ್ನೇನ್ ಮಾಡೋದು, ಮಂದಿ ಅವರೆಲ್ಲರೂ ಇನ್ನ ಸಿಗ್ತಾ ಇದೀವಲ್ಲ ಹಾಗೆ ಅವ್ರನ್ನೂ ಕರೆಸ್ತೆ ಅಂತ ಹೇಳ್ತಾ ಇರ್ತಾಳೆ ಕನಕ. ಆಗ ಇವಳು ಎಲ್ಲೋದ್ರೂ ಇವಳು ಪಕ್ಕಾನೇ ಬರ್ತಿದ್ದಾಳಲ್ಲ, ಇವಳೇನ್ ನಿನ್ ಸವತಿ ಇದ್ದಂಗಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಹೌದು ಮಾಮ್, ಇವಳು ಮತ್ತೆ ಅವನು ತುಂಬಾ ಬೆಸ್ಟ್ ಫ್ರೆಂಡ್ ಅಂತ ಹೇಳ್ತಾ ಇರ್ತಾಳೆ. ಆದ್ರೆ ನಾನ್ ನೋಡ್ಕೊಂತೀನಿ, ಇನ್ನ ನಿಮ್ಮಿಬ್ರು ಮಧ್ಯ ಅವಳು ಬರ್ಬಾರ್ದು ಅನ್ನೋ ತರ ಅವ್ರಮ್ಮ ಅವಳಿಗೆ ಪಿಟ್ಟಿಂಗ್ ಹಿಡ್ತಾ ಇರ್ತಾಳೆ. ನೋಡಿದ್ರೆ ನೋಡಿದ್ರೆ ಕಲ್ಯಾಣ್ ಅಪ್ಪು ಬಂದಿರೋದ್ನ ನೋಡಿ ಅವಳಿಗೆ ಶೇಕ್ ಹ್ಯಾಂಡ್ ಕೊಡೋದಿಕ್ ಹೋಗ್ತಾ ಇರ್ತಾನೆ. ಅನಾಮಿಕಾ ಬಂದು ಅವರಿಬ್ರು ಶೇಕ್ ಹ್ಯಾಂಡ್ ಕೊಡ್ದಿರ ಹಾಗೆ ನಿಲ್ಸಿ, ಕಲ್ಯಾಣ್ ಇನ್ನ ನಾನು ನೀನು ಗಂಡ ಹೆಂಡತಿ ಆಗ್ತಿದೀವಿ, ಇನ್ ಯಾವಾಗಿದ್ರು ನೀನ್ ನನ್ ಪಕ್ಕನೇ ಇರ್ಬೇಕು ಅಂತ ಹೇಳ್ತಾ ಇರ್ತಾಳೆ ಅನಾಮಿಕಾ. ಈ ಕಡೆ ಸರಿ ಬನ್ನಿ ಇನ್ನ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ತಾ ಇರ್ತಾಳೆ ಅಪರ್ಣ. ಮಾಮ್ ನೀವೆಲ್ಲ ಹೋಗಿ, ಕಳಾವತಿ ಆಮೇಲೆ ಬರ್ತಾಳೆ, ಈಗ ಸದ್ಯಕ್ ಬರಲ್ಲ ಅಂತ ಹೇಳ್ತಾ ಇರ್ತಾನೆ ರಾಜ್. ಯಾಕ್ ರಾಜ್ ಹೀಗೆ ಹೇಳ್ತಿದ್ಯಾ ಅನ್ಬೇಕಾದ್ರೆ, ಏನು ಇಲ್ಲ ಅಜ್ಜಿ, ಕಳಾವತಿ ಕಳಾವತಿ ಕಲ್ಯಾಣ್ಗೋಸ್ಕರ ಆ ಗಿಡ ಹಸ್ರಾಗಿದ್ರೆ ನಾನ್ ಬಂದು ನೂರ ಎಂಟು ಪ್ರದಕ್ಷಿಣೆ ಹಾಕ್ತೀನಿ ಅಂತ ಒಪ್ಕೊಂಡಿದ್ದಾಳೆ, ಹಾಗಾಗಿ ಕರ್ಕೊಂಡ್ ಹೋಗ್ತೀನಿ, ನೀವ್ ಹೋಗಿ ಅಂತ ಹೇಳ್ತಾ ಇರ್ತಾರೆ. ಯಾಕ್ರಿ ಈ ತರ ನನ್ನ ಬುಕ್ ಮಾಡ್ಬಿಟ್ರಿ ಅಂತ ಹೇಳ್ಬೇಕಾದ್ರೆ, ಅಲ್ಲ ನೀನ್ ನನಗೆ ಉಪವಾಸ ಇರೋ ತರ ಬುಕ್ ಮಾಡ್ಬಿಟ್ಟಿದ್ದೆ, ಈಗ ನಾನ್ ನಿನ್ಗೆ ಉಪವಾಸ ಇಲ್ದ ಈಗ ಪ್ರದಕ್ಷಿಣೆ ಹಾಕೋದಿಕ್ ಬುಕ್ ಮಾಡಿದೀನಿ, ನಡಿ ನಡಿ ಅಂತ ರಾಜಿನ ಹೇಳಿ ಕಾವ್ಯನ ಕರ್ಕೊಂಡ್ ಹೋಗ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ರುದ್ರಾಣಿ ರಾಹುಲ್ಗೆ ಹೇಳ್ತಾ ಇರ್ತಾಳೆ, ಎಲ್ಲಿ ಇನ್ನ ಅರುಣ್ ಬಂದಿಲ್ಲ, ಬೇಗ ಕರ್ಸು ಅಂತ ಹೇಳ್ತಾ ಇರ್ತಾಳೆ. ಇರು ಮಾಮ್ ಕಾಲ್ ಮಾಡ್ತೀನಿ ಅಂತ ರಾಹುಲ್ ಇನ್ನ ಅರುಣ್ಗೆ ಫೋನ್ ಮಾಡಿರ್ತಾನೆ. ಬರ್ತಾ ಇದ್ದೀನಿ, ನಾನು ಆಲ್ರೆಡಿ ಟೆಂಪಲ್ ಒಳಗೆ ಇದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಈಗ ರುದ್ರ ಈಗ ರಾಹುಲ್ ಮತ್ತೆ ರುದ್ರಾಣಿ ಇಬ್ರು ಸೇರಿ ಪ್ಲಾನ್ ಮಾಡ್ತಿರೋ ಹಾಗೆ ಸ್ವಪ್ನನ ಮಿಸ್ಕ್ಯಾರೇಜ್ ಮಾಡಿಸ್ತಾರ. ಈ ಕಡೆ ನೋಡಿದ್ರೆ ಅನಾಮಿಕಾ ಅವ್ರ ಅಪ್ಪ ಅಮ್ಮ ಅಪ್ಪುನ ದೂರ ಮಾಡ್ಬೇಕು ಅಂತ ಯೋಚನೆ ಮಾಡ್ತಿದ್ದಾರೆ. ಅವ್ರು ಅನ್ಕೊಂಡಂಗೆ ಮನೆ ಮಂದಿ ಮುಂದೆ ಅಪ್ಪುಗೆ ಅವಮಾನ ಮಾಡಿಸ್ತಾರ. ಆ ವಿಚಾರ ಏನಾದ್ರೂ ಕಾವ್ಯನ್ಗೆ ಅಪ್ಪು ಕಲ್ಯಾಣ ಪ್ರೀತಿ ಮಾಡ್ತಿರೋ ವಿಚಾರ ಕಾವ್ಯಂಗೆ ತಿಳಿಯುತ್ತಾನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.